ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಈಗ ಇರೋ ಸಿಚುವೇಶನಲ್ಲಿ ಪ್ರತಿಯೊಬ್ಬರು ಕೂಡ gruhalakxmi ಅಮೌಂಟ್ ಬಂದಿಲ್ಲ, gruhalakxmi ಅಮೌಂಟ್ ಬಂದಿಲ್ಲ, ಪೆನ್ಷನ್ ಅಮೌಂಟ್ ಬರ್ತಾ ಇಲ್ಲ ಅಂತೇಳ್ಬಿಟ್ಟು ಎಲ್ಲರೂ ಕೇಳ್ತಾ ಇದ್ದಾರೆ. ಅದು ಯಾಕೆ ಬರ್ತಾ ಇಲ್ಲ ಅಂತೇಳ್ಬಿಟ್ಟು ನೀವು ಅಲ್ಲಿ ಇಲ್ಲಿ ಯೂಟ್ಯೂಬಲ್ಲಿ ಅಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ಹೊರತು ಯಾರಾದರೂ ಬಂದು ಯಾರನ್ನಾದ್ರೂ ಕೇಳ್ತಾ ಇದ್ದೀರಾ? ಯಾರನ್ನೂ ಕೇಳ್ತಾ ಇಲ್ಲ. ನಿಮಗೆ ಡಿ ಬಿ ಟಿ ಆ್ಯಪ್ ಅಂತ ಒಂದಿದೆ. ನಾನು ಲಾಸ್ಟ್ ಟೈಮ್ ಕೂಡ ನಿಮ್ಗೆ ಹೇಳಿದ್ದೆ, ಡಿ ಬಿ ಟಿ ಆ್ಯಪಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೊಡಿ, ಹಾಗೆ ನಿಮಗೆ ಅದಕ್ಕೆ ಬಂದಿರೋಂಥ ಒಂದು ಒ ಟಿ ಪಿನ ಎಂಟರ್ ಮಾಡಿ. ಒ ಟಿ ಪಿ ಎಂಟರ್ ಮಾಡಿದ್ಮೇಲೆ ಫಲಾನುಭವಿಗಳು ಯಾರಿದ್ದಾರೋ ಅವ್ರ ಹೆಸರನ್ನ ಎಂಟರ್ ಮಾಡಿ, ಅದಕ್ಕೊಂದು ಎಂ ಪಿನ್ ಅಂತ ಸೆಟ್ ಮಾಡ್ಕೊಳ್ಳಿ. ಉದಾಹರಣೆಗೆ ನಾವು ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಥರ ಆ ನಾಲ್ಕು ನಂಬರು ಎಂ ಪಿನ್ನನ್ನು ಯೂಸ್ ಮಾಡ್ಕೊಳ್ಳಿ. ಯಾವ್ಯಾವ ತಿಂಗಳು ನಿಮ್ಗೆ ಅಮೌಂಟ್ ಬಂದಿದೆಯೋ ಅದು ನಿಮ್ಗೆ ಅಲ್ಲಿ ತೋರಿಸುತ್ತೆ. ನೀವು ಅಲ್ಲಿ ಬಂದಿಲ್ಲ, ಇಲ್ಲಿ ಬಂದಿಲ್ಲ, ಆ ಕಡೆ ಈ ಕಡೆ ಎಲ್ಲ ಚೆಕ್ ಮಾಡ್ತೀರಲ್ವಾ, ಹೋಗ್ಬಿಟ್ಟು ಯಾರ್ಯಾರನ್ನೋ ಕೇಳೋದಿಲ್ಲ, ಬಂದಿಲ್ಲ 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 ಅಂತ. ಡಿ ಬಿ ಟಿ ಅಲ್ಲಿ ಬಂದಿರುತ್ತೆ ಅಂದ್ರೆ ಬಂದಿರುತ್ತೆ, ಬಂದಿಲ್ಲ ಅಂದ್ರೆ ಬಂದಿಲ್ಲ. ಒಂದು ವೇಳೆ ಬಂದಿಲ್ಲ ಅಂತ ಹೇಳಿದ್ರೆ ಉದಾಹರಣೆಗೆ ನಾವೇನ್ ಮಾಡ್ತೀವಿ ಅಂದ್ರೆ, ನಾವ್ ಯಾವಾಗ್ಲೂ ಬಂದಿಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡ್ತೀವಿ, ತಾಲೂಕು ಆಫೀಸ್ ಹತ್ರ ಹೋಗ್ಬೇಕಾಗಿತ್ತು. ನೀವು ತಾಲೂಕು ಆಫೀಸ್ ಹತ್ರ ನೀವು ಹೋಗ್ತಾ ಇಲ್ಲ, ಅಥವಾ ನೀವು ಡಿಸ್ಟಿಕ್ ಆಫೀಸ್ ಹತ್ರ ಹೋಗ್ತೀವೋ ತಾಲೂಕು ಆಫೀಸ್ ಹತ್ರ ಹೋಗ್ತೀರೋ ಅಂದ್ರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ರೆ, ಅಥವಾ ಕೆ ವೈ ಸಿ ಆಗಿಲ್ಲ ಅಂತ ಹೇಳಿದ್ರೆ, ಅಥವಾ ನಿಮ್ಮ ಬ್ಯಾಂಕಿಗೆ ಪಾನ್ ಕಾರ್ಡ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಕೆಲವೊಂದು ನಿಂತೋಗೋ ಸಿಚುವೇಶನ್ಸ್ ಇರ್ತವೆ. ನೀವು ಹೋಗಲ್ಲಿ ಚೆಕ್ ಮಾಡ್ಕೋಬೇಕು. ಲಾಸ್ಟ್ ಮಂತು ಲಾಸ್ಟ್ ಮಂತು ಟೆಂತ್ಗೆ ಟ್ವೆಲ್ತ್ಗೇನೋ ಕೆಲವ್ರಿಗೆ ಬಂದಿದೆ, ಓಕೆನಾ? ಎಲ್ರಿಗೂ ಅಲ್ಲ. ಇದು ಮೂರು ವಿಭಾಗ ಮಾಡಿದ್ದಾರೆ. ಅದನ್ನ ಮೂರು ವಿಭಾಗ ಅಂತ ಹೇಳಿದ್ರೆ ನಮ್ಮ ಎಲ್ಲ ಜಿಲ್ಲೆಗಳನ್ನ ಮೂರು ವಿಭಾಗ ಮಾಡಿದ್ದಾರೆ. ಮೂರು ವಿಭಾಗದಲ್ಲಿ ಒಂದು ವಿಭಾಗಕ್ಕೆ ಒಂದ್ಸಲ, ಒಂದು ವಿಭಾಗಕ್ಕೆ ಒಂದ್ಸಲ, ಒಂದು ವಿಭಾಗಕ್ಕೆ ಒಂದ್ಸಲ ಕೊಡ್ತಾರೆ. ಯಾಕಂದ್ರೆ ನೀವು ಬರೀ ದುಡ್ಡೇ ದುಡ್ಡು ದುಡ್ಡು ಎರಡ್ ಸಾವಿರ ಬೇಕು, ಎರಡ್ ಸಾವಿರ ಬೇಕು, ಎರಡ್ ಸಾವಿರ ಬೇಕು ಅಂತ ಹೇಳಿದ್ರೆ ಸರಿ ಕೊಡ್ತಾರೆ. ರೋಡುಗಳಿರಲ್ಲ, ಮನೆ ನೀರಿರಲ್ಲ, ಕರೆಂಟ್ ಬಿಲ್ ಚಾರ್ಜ್ ಜಾಸ್ತಿ ಆಗುತ್ತೆ, ರೇಷನ್ ಬೆಲೆ ಜಾಸ್ತಿ ಆಗುತ್ತೆ, ಓಕೆನಾ? ಇದೆಲ್ಲ ನಿಮ್ ದುಡ್ಡೇ, ಇದೆಲ್ಲ ನಿಮ್ ದುಡ್ಡೇ. ಈ ಎರಡು ಸಾವಿರ ರೂಪಾಯಿ ಅನ್ನೋದು ಬಂದು ಈ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಮತ್ತೆ ಈ ಈ ಫಿಸಿಕಲಿ ಚಾಲೆಂಜೆಡ್ ಪರ್ಸನ್ಸ್ ಇರ್ತಾರಲ್ಲ, ಅವ್ರಿಗೆ ಸಾವಿರದ ನಾನ್ನೂರು ರೂಪಾಯಿ ಕೊಡಬೇಕು, ವೃದ್ಧಾಪ್ಯ ಪೆನ್ಷನ್ ಕೊಡ್ಬೇಕು ಅವ್ರಿಗೆ, ಅವ್ರಿಗೂ ಕೂಡ ಅಮೌಂಟ್ ಕೊಡಬೇಕು. ಈ ಅಮೌಂಟ್ ಅಲ್ಲಿ ಎಲ್ಲಿಂದ ಬರುತ್ತೆ? ನಿಮ್ಮ ಗಂಡಸ್ರ ಹತ್ರ ಕಿತ್ಕೊಂಡು ಆ ದುಡ್ಡನ್ನು ತಗೊಂಬಂದು ಇಲ್ಲಿ ಕೊಡ್ತಾ ಇದಾರೆ. ಅದನ್ನಾದ್ರೂ ಕರೆಕ್ಟಾಗಿ ತಗೊಂತಾ ಇದೀರಾ ನೀವು ಅಂತ ಹೇಳಿದ್ರೆ ಅದನ್ನು ಇಲ್ಲ, ತಗೊಂಡ್ಬಿಟ್ಟು ನಿಮ್ ಗಂಡಂದ್ರಿಗೆ ಕೊಡ್ತಾ ಇದ್ದೀರಾ. ಸ್ಕೂಲ್ ಫೀಸ್ ಕಟ್ತಾ ಇದ್ದೀರಾ, ಕಾಲೇಜ್ ಫೀಸ್ ಕಟ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೇಳ್ತೀರಾ ಅಷ್ಟೇ. ಎರಡ್ ಸಾವಿರ ರೂಪಾಯಿ ಯಾವ ಕಾಲೇಜಲ್ಲೂ ಫೀಸ್ ಇಟ್ಸ್ಕೊಳ್ಳಲ್ಲ. ಫಸ್ಟ್ ಆಫ್ ಆಲ್ ನೀವು ಬದಲಾಗಿ, ನಮಗೆ ಫ್ರೀ ಬೇಕಾಗಿಲ್ಲ, ನಮಗೆ ನಮ್ಮ ಸ್ವಾತಂತ್ರ್ಯವಾಗಿ ನಮ್ಗೆ ಏನು ಬರುತ್ತೋ ಅದು ನಮಗೆ ಕೊಡಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಹೇಳಿದ್ರು, ಉದಾಹರಣೆಗೆ ಸ್ಟಾರ್ಟಿಂಗಲ್ಲಿ ಹೇಳಿದ್ರು ಏನಂತ, ಆ, ಹತ್ತು ಕೆ ಜಿ ಅಕ್ಕಿ ಅಂತ. ಹತ್ತು ಕೆ ಜಿ ಅಕ್ಕಿ ಕೊಡೋಕ್ಕಾಗಲ್ಲ, ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇರೋದು ಐದು ಕೆ ಜಿ ಅಕ್ಕಿನ. ಹತ್ತು ಕೆ ಜಿನೂ ಸೆಂಟ್ರಲ್ ಗೌರ್ಮೆಂಟೇ ಕೊಡ್ತಾರೆ. ಹತ್ತು ಕೆ ಜಿಯಲ್ಲಿ ಒಂದು ಕೆ ಐದು ಕೆ ಜಿ ಅಕ್ಕಿ, ಒಂದು ಕೆ ಜಿ ಗೋಧಿ, ಎರಡು ಕೆ ಜಿ, ಮೂರು ಕೆ ಜಿ ರಾಗಿ. ಅಲ್ಲ, ರಾಗಿ ಕಮ್ಮಿ ರೇಟ್ ಅಲ್ವಾ, ರಾಗಿ ಕೊಡ್ತಾ ಇದ್ದಾರೆ ಅದಕ್ಕೆ. ಅದೇ ಗೋಧಿ, ಆ ಎಣ್ಣೆ ಕೊಡಬೇಕಾಗಿತ್ತು. ಎಣ್ಣೆ ಅಂದ್ರೆ ಈ ಎಣ್ಣೆ ಅಲ್ಲ, ನಿಂಗೆ ಅಣ್ಣಂದ್ರಿಗೆ ಹೇಳಿದ್ರೆ ಅದನ್ನೇ ಕುಡಿದ್ಬಿಡ್ತಾರೆ, ಇಲ್ಲ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಸಿಚುವೇಶನ್ ಹಂಗಿದೆ. ಇವ್ರು ಅದಕ್ಕೆ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಕೆಲ್ಸಕ್ಕೆ ಹೋದ್ರೆ ಐದ್ನೂರು ರೂಪಾಯಿ ದುಡ್ಡು ಬಂದ್ರೆ ತಗೊಂಬಂದು ಆರ್ನೂರು ರೂಪಾಯಿ ಹಾಳು ಮಾಡ್ತಾ ಇದ್ದಾರೆ ಇಲ್ಲಿ ಸಾಲ ಮಾಡಿ. ಮೇಲೆ ಐದ್ನೂರು ರೂಪಾಯಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಆರ್ನೂರು ರೂಪಾಯಿ ಹಾಳು ಮಾಡಿದ್ರೆ ಆರ್ನೂರು ರೂಪಾಯಿ ಹೆಂಗ್ ಹಾಳಾಗ್ತಾ ಇದೆ ಗೊತ್ತಾ? ಉದಾಹರಣೆಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾವು ಪ್ರತಿನಿತ್ಯ ನಾವು ತಗೊಳ್ಳೋ ಪ್ರತಿಯೊಂದು ಚಾಕ್ಲೇಟಿಂದ ಹಿಡಿದು ನಮ್ಮ ಮನೆಗೆ ಬರೋ ಪ್ರತಿಯೊಂದು ರೇಷನ್ಗೂ ಕೂಡ ಟ್ಯಾಕ್ಸ್ ಹಾಕ್ತಾ ಇರ್ತಾರೆ. ಆ ಟ್ಯಾಕ್ಸ್ ದುಡ್ಡು ನಿಮಗೆ ಕೊಡಬೇಕು. ಬಸ್ಸುಗಳು ಫ್ರೀ ಎಷ್ಟು ಗೊತ್ತಾ? ಹತ್ತು ಸಾವಿರ ಕೋಟಿ ಹೋಗಿರೋದು. ಹತ್ತು ಸಾವಿರ ಕೋಟಿ ಯಾರ್ದು? ನಮ್ಮದಲ್ವಾ, ನಿಮ್ಮದಲ್ವಾ, Karnataka ಪ್ರಜೆಗಳದಲ್ವಾ? ಆ ಹತ್ತು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ ಅದು ಮತ್ತೆ ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ ಹತ್ ಕರೆಕ್ಟಾಗಿ ಹದಿನೆಂಟು ತಿಂಗಳೇನೋ ಹಾಕಿದ್ದಾರೆ. ಇನ್ನು ಐದು ತಿಂಗಳದ್ದು ಬರಬೇಕು ಕೆಲವ್ರಿಗೆ, ಕೆಲವ್ರಿಗೆ ಮೂರು ತಿಂಗಳದ್ದು ಬರಬೇಕು, ಕೆಲವ್ರಿಗೆ ಒಂದು ತಿಂಗಳದ್ದು ಬರಬೇಕು, ಕೆಲವ್ರಿಗೆ ಎರಡು ತಿಂಗಳದ್ದು ಬರಬೇಕು. ಈ ದುಡ್ಡೆಲ್ಲ ಯಾರ್ದು? ನೀವು ಟ್ಯಾಕ್ಸ್ ಕಟ್ತಿದ್ದೀವಿ ಅಂತ ಹೇಳಿದ್ರೆ ನಾವು ಎಲ್ಲೂ ಕೂಡ ಒಂದು ಬಿಲ್ಲೇ ತಗೊಳಲ್ವಲ್ಲ ನಾವು. ಅಲ್ಲಿ ಬಂದಿರೋ ಅಮೌಂಟ್ನ ನಾವು ಇಲ್ಲಿ ಮಾತಾಡ್ತಾ ಇದ್ದೀವಿ. ಸೊ ಫಸ್ಟ್ ಆಫ್ ಆಲ್ ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ ಗೌರ್ಮೆಂಟ್ ಹತ್ರ ಮಾತಾಡಬೇಕು, ಗೌರ್ಮೆಂಟ್ ಹತ್ರ ಮಾತಾಡಬೇಕು. ನೀವು ಗೌರ್ಮೆಂಟ್ ಹತ್ರ ಮಾತಾಡಿದಾಗ ಅದೇನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗುತ್ತೆ. ಸರಿ, ಫ್ರೀಯಾಗಿ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ಮೇಲೆ ಇದಾಗುತ್ತೆ. ಸರಿ, ಫ್ರೀಯಾಗಿ ಕೊಡ್ತಾ ಇದ್ದೀರಾ, ಏನಕ್ಕೆ ಕೊಡ್ತಾ ಇದ್ದೀರಾ? ಹ್ಮ್ ನಾವೇನಾದ್ರೂ ಫಸ್ಟ್ ನಾವು ಕರೆಕ್ಟಾಗಿದ್ದೀವಾ? gruhalakxmi ಅಮೌಂಟ್ ಬರ್ ಬಂದಿಲ್ಲ ಬಂದಿಲ್ಲ ಬಂದ್ರೆ ರೋಡ್ ಮೇಲೆ ಇಳಿತಾ ಇದ್ದೀರಾ ನೀವು. ಕರೆಕ್ಟಾಗಿ ನಾವಿದ್ದೀವಾ? ಎಲೆಕ್ಷನ್ ಟೈಮಲ್ಲಿ ನಾವು ಮಾತಾಡ್ತೀವಿ, ನಮ್ಗೆ ದುಡ್ಡು ಕೊಟ್ರೆ ಓಟ್ ಹಾಕ್ತೀವಿ ಅಂತ. ಅಲ್ಲಿ ನಿಮ್ ತಪ್ಪಿದೆ. ಮನೆ ಹತ್ರ ಬಂದಾಗ ಚಪ್ಪಲಿ ತಗೊಂಡು ನೋಡಿ ಯೋಗ್ಯತೆ ನಿಮ್ಗಿಲ್ಲ ಅಂತ ಹೇಳಿದ್ರೆ ಫಸ್ಟ್ ಪ್ರಜೆಗಳು ನೀವು ಬದಲಾಗ್ಬೇಕು ತಾನೆ. ಬದಲಾಗಿ ನೀವು ಬದಲಾಗ್ಬಿಟ್ಟು ಆಮೇಲೆ ಮಾತಾಡಿ, ಆಯ್ತಾ? ಫಸ್ಟು ನೀವು ದುಡ್ಡು ತಗೊಂಡಾಗ ನಿಮಗೆ ಮಾತಾಡೋ ಯೋಗ್ಯತೆ ಇಲ್ಲ, ನಿನಗಾಗ್ಲಿ ನನಗಾಗ್ಲಿ ಯಾರಿಗೂ ಇಲ್ಲ Karnataka ದಲ್ಲಿ. ದುಡ್ಡು ತಗೊಳ್ದೆ ಓಟ್ ಹಾಕಿ ಮಾತಾಡಬೇಕು. ಮನೆ ಮುಂದೆ ಬಂದಾಗ ಓಟ್ ಬೇಕು ಅಂತ ಕೇಳಿದಾಗ ನೀವು ಅವಾಗ ಮಾತಾಡಬೇಕು. gruhalakxmi ಬಂದಿಲ್ಲ, ಪೆನ್ಷನ್ ಬಂದಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತ ಹೇಳಿದ್ರೆ ಕರೆಕ್ಟಾಗಿ ನೀವು ಕೊಟ್ಟು ತಗೊಂತಿರೋ ಎರಡು ಸಾವಿರ ರೂಪಾಯಿಯಿಂದ ನೀವು ತಗೊಂತಿರೋ ಎರಡು ಸಾವಿರ ರೂಪಾಯಿಯಿಂದ ಪೆನ್ಷನ್ ಮೇಲೆ ಬದುಕೋ ಮುದುಕರು, ಹ್ಯಾಂಡಿಕ್ಯಾಪ್ಡ್ ಅವರು ಇವರೆಲ್ಲ ಕೂಡ ಸಾಯ್ತಾ ಇದಾರೆ ಗೊತ್ತಾ? ಹಾ, ನೀವು ಜಸ್ಟ್ ಎರಡು ಸಾವಿರ ರೂಪಾಯಿಗೆ ಫ್ರೀಯಾಗಿ ಕೊಟ್ರೆ ಫ್ರೀಯಾಗಿ ಬದುಕೋ ನಿಮಗೆ ಬದುಕೋ ಯೋಗ್ಯತೆನೇ ಇಲ್ಲ. ಸತ್ತೋಗ್ಬಿಡ್ರಿ ಎಲ್ರು, ಬಾಯ್. ಬದುಕಿದ್ರೆ ಮತ್ತೆ ಸಿಗೋಣ, ಇಲ್ಲಾಂದ್ರೆ ಸತ್ತೋಗ್ರಿ.